ಯಡಿಯೂರ ಸಿದ್ಧಲಿಂಗೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಮಂಗಲಂ ಜಯ ನಮಃ. ಹೆಸರಾದ್ರಿ ಈಗ ಇನ್ನೂ ದೊಡ್ಡ ಜೋರ ಆಶೀರ್ವಚನ ಮತ್ತು ಮಂಗಳೋತ್ಸವವನ್ನು ಮಾಡಿಕೊಂಡಿರುವಂಥ, ಮೌನ ಅನುಷ್ಠಾನವನ್ನು ಬಿಟ್ಟಿರುವಂಥ ಯಾರು ಸಣ್ಣ ಜೋರ ಆಶೀರ್ವಚನ ರೀ. ಮತ್ತಿನ್ನೂ ಪೂಜ್ಯರ ಆಶೀರ್ವಚನದ ಹೆಸರಾಗಿರ್ಬೇಕು ನೀವು. ನಾವೀಗ ಹೆಂಗೆ ಅನ್ಬೇಕಂತಂದ್ರ, ಈ ಮೌನ ಅನುಷ್ಠಾನ ಏನು ಅಂತ ಒಂದಿಷ್ಟು ಮಂದಿಗೆ ಕುತೂಹಲ ಆಗೈತ್ರಿ. ಏನೋ ಕಾಯಕತ್ರಿ, ಹೆಂಗಿರ್ಬೇಕಿದು ಕಾರ್ಯಕ್ರಮ, ಹೆಂಗಿರ್ಬೇಕಿದು ಕಾರ್ಯಕ್ರಮ. ಹಿಂದೆ ನಮ್ಮ ಗುರುಬಸವ ಸ್ವಾಮಿ ಅಪ್ಪವರು ಅನುಷ್ಠಾನ ಮಾಡ್ತಿದ್ರು. ಮಾಡಿ ಆದ ನಂತರ ಮಂಗಳಕ್ಕ ಕಗ್ಗೇರಿಗೆ ಹೋಗಿ ಒಂದೆರಡು ಗಾಡಿ ಮಾಡ್ಕೊಂಡು ಕೆಗ್ಗೇರಿಗೆ ಹೋಗಿ ಅನುಷ್ಠಾನವನ್ನು ಮಂಗಳೋತ್ಸವನ ಮಾಡಿ ಬರ್ತಿದ್ರು. ಆದ್ರೆ ನೀವೆಲ್ಲರೂ ಕಣ್ ತುಂಬ ನೋಡಿರ್ಲಿಲ್ಲ ಅವಾಗ. ಆಗ ಹಿಂದೆ ಗುರುಬಸವ ಸ್ವಾಮಿಗಳು ನಾವು ಸಣ್ಣವರಿದ್ದೀವ್ರಿ, ವರ್ಷ ಅನುಷ್ಠಾನ ಕೂಡ್ತಿದ್ರು, ಕೆಗ್ಗೇರಿಗೆ ಹೋಗ್ತಿದ್ರು, ಬರ್ತಿದ್ರು. ಆದ್ರ ಈ ವರ್ಷ ನಮ್ಮೂರೊಳಗೆ ಸಂಭ್ರಮ ಏನಾಗದ ಅಂತಂದ್ರ, ಸಣ್ಣ ಜೋರು, ಈಗ ನಾನು ಸಣ್ಣ ಜೋರು ದೊಡ್ಡ ಜೋರು ಅಂತ ಅನ್ಬೇಕಾಗೈತ್ರಿ. ಈಗ ನಮ್ಗ ಪ್ರಕಾಶ್ ಗೌಡ್ರು ಅಂದ್ರಿ, ಈ ಯಾವ ಮಾತಂತಂದ್ರ ಸಿದ್ದರಾಮೇಶ್ವರ ಸ್ವಾಮಿಗಳು ಅಂತ ಒಂದು ಮಾತನ್ನ ತಮ್ಮ ಇಲ್ಲ ಕಾರ್ಯಕ್ರಮದೊಳಗ ಅಂದ್ರು. ಹಂಗ ಅನ್ನೋದು ತಪ್ಪಾಗತ್ತ. ಯಾಕಪ್ಪ ಅಂತಂದ್ರ ಆ ದೊಡ್ಡ ಜೋರು ಲಿಂಗ ದೇಹ ತ್ಯಾಗವನ್ನ ಮಾಡಿದ ನಂತರ ಆ ಸ್ಥಾನಕ್ಕೆ ಕುಂತಂತವ್ರು ಈ ದೊಡ್ಡ ಜೋರು, ಹೌದಲ್ರಿ? ಮತ್ತ ನಾವು ಸಣ್ಣ ಜೋರು ಅಂತ ಯಾರಿಗೆ ಅನ್ಬೇಕ್ರಿ? ಗುರುಬಸವ ಸ್ವಾಮಿಗಳು ಲಿಂಗ ದೇಹ ತ್ಯಾಗವನ್ನು ಮಾಡಿದ ನಂತರ ಆ ಸ್ಥಾನಕ್ಕೆ ಬಂದು ಕುಂತು ಇವತ್ತಿನ ದಿನ ಮೌನವನ್ನು ಬಿಟ್ಟಿರುವಂತವ್ರು ಯಾರು ಸಣ್ಣಜ್ಜವ್ರೆ? ನಮ್ಮ ಶಾಂತಲಿಂಗ ಅಪ್ಪಂಗಳು. ಅದಕ್ಕೆ ನಾವು ಈಗ ಹೆಂಗೆ ರೂಢಿ ಇಟ್ಕೋಬೇಕಂದ್ರೆ ಸಣ್ಣ ಜೋರು ದೊಡ್ಡ ಜೋರು ಅನ್ಬೇಕ್ರಿ. ಗೌಡ್ರ ಗೌಡ್ರ ಅಂದ್ರೆ ಈಗ ಅದಕ್ಕೆ ನಾ ಈ ಮಾತನ್ನ ತಗೊಂಡೆ. ಆದ್ರ ಒಂದು ತಿಂಗಳ ಪರ್ಯಂತರವಾಗಿ ಹೆಂಗ ಇಲ್ಲಿ ಸೇವೆಯನ್ನ ಮಾಡಿರಪ್ಪ ಅಂತಂದ್ರ, ಗುರುವಾಯ ಅಕ್ಕನವ್ರನ್ನ ಭಜನಾ ಮಂಡಳಿಯವರು ಹುಡ್ಕೊಂಡು ಹೆಣ್ಮಕ್ಳು ಮತ್ತು ಅಲ್ಲಿ ಆ ಒಂದು ಈ ಒಂದು ಎಲ್ಲ ಭಜನಾ ಮಂಡಳಿಯವರು ಬಂದು ದಿನಾ ಸಾಯಂಕಾಲ ಬಂದು ಇಲ್ಲಿ ಏನೋ ಭಜನೆ ಮಾಡ್ತಿದ್ರಂತ ಹೇಳ್ತಿದ್ರು. ಭಜನೆಯನ್ನ ಮಾಡಿದ್ರಿ. ಈ ಭಜನೆ ಮಾಡೋದ್ರ ಮುಖಾಂತರವಾಗಿ ಅಜ್ಜವ್ರು ಹೆಂಗ ಮೌನ ಬಿಡ್ತಾರ, ಹೆಂಗ ಮಾತಾಡ್ತಾರ, ಹೆಂಗ ಕಾರ್ಯಕ್ರಮ ಆಗ್ಬೇಕಂತ ಆಗ್ತದಂತ ಎಲ್ಲಾರು ಕುತೂಹಲದಿಂದ.
ನೋಡಿಲ್ಲ. ಇವತ್ತು ನಿಮ್ಮ ಕಣ್ಣುಗಳು ಧನ್ಯವಾದವ ನೀವು. ನಾವು ನಮ್ಮ ಶಿವಳ ಗ್ರಾಮ ಎಚ್ಚರೇಶ್ವರ ಸ್ವಾಮಿಗಳು ಹೇಳ್ತಾರ, ಇದು ಗ್ರಾಮ ಯಾವ್ದಂದ್ರ ಸಿರಿಯುಳ್ಳ ಗ್ರಾಮ ಅಂತ ಅವಾಗ ಇವಾಗ ತಮ್ಮ ಭಾಷಣದೊಳಗೆ ಹೇಳ್ತಿರ್ತಾರೆ. ಸಿರಿಯುಳ್ಳ ಗ್ರಾಮ ಅಂದ್ರೆ ಶ್ರೀಮಂತ ಊರು ಅನ್ನೋ ಹಾಗೆ ನಾವು ಬಹಳ ಪುಣ್ಯವನ್ನ ಮಾಡಿರುವಂತಹ ಈ ಊರು, ಈ ಊರಿನೊಳಗ ಪರಮಪೂಜ್ಯರ ಅನುಷ್ಠಾನ, ಮೌನ ಅನುಷ್ಠಾನದ ಕಾರ್ಯಕ್ರಮದಲ್ಲಿ ತಾವು ಒಂದು ತಿಂಗಳ ಪರ್ಯಂತರವಾಗಿ ಸೇವೆಯನ್ನ ಮಾಡಿದಂತಂದ್ರ ಈ ಮೌನ ಅನುಷ್ಠಾನ ಯಾವುದಪ್ಪ ಎಲ್ಲ ಪೂಜ್ಯರು ಹೇಳಿದ್ರು. ಮೌನ ಅನುಷ್ಠಾನ ಅಂದ್ರೆ ಏನಂತಂದ್ರ ಇದು ಏನಪ್ಪ ಅಂದ್ರ ಮೌನ ಅನುಷ್ಠಾನ ಅಂತಂದ್ರ ಆತ್ಮಶುದ್ಧಿಗಾಗಿ ಮಂಗಳ ಏನು ಅಂತಃಕರಣಕ್ಕೆ ಉಪವಾಸವನ್ನಿಟ್ಟು ಮಾಡುವಂತಹ ಸಾಧನೆ ಮೌನ ಅನುಷ್ಠಾನ. ಅಂತಃಕರಣಕ್ಕೆ ಉಪವಾಸವನ್ನ ಕೊಟ್ಟು ನಮ್ಮ ದೇಶದೊಳಗೆ ಬಹಳ ಮಹಾತ್ಮ ಸಂತ ಶರಣರು ಮೌನವಾಗಿ, ನಿರಂತರ ಮೌನವಾಗಿ ಇದ್ರಂತ ನಾವು ಚರಿತ್ರೆ ಒಳಗ ಕೇಳ್ತೀವ್ರಿ. ರಮಣ ಮಹರ್ಷಿಗಳು, ಮತ್ತ ಇಲ್ಲೇ ಲಕ್ಕುಂಡಿ ಶ್ರೀಗಳು, ಮತ್ತ ಈ ಸದ್ಯ ಆಗಿರುವಂತಹ ಮಾತೆ ಮಾಣಿಕ್ಯಮ್ಮನವರು, ಜಡೆ ಸ್ವಾಮಿಗಳು, ಇವರೆಲ್ಲರೂ ನಿರಂತರವಾಗಿ ಮೌನವಾಗಿದ್ರಂತ ನಾವು ನೀವೆಲ್ಲರೂ ಕೇಳ್ತೀವ್ರಿ. ನಿರಂತರ ಇದ್ರು. 12 ತಿಂಗಳ ಪರ್ಯಂತರವಾಗಿ ಮಾತನಾಡ್ತಿರ್ಲಿಲ್ಲ, ಬರೆದು ತೋರಿಸ್ತಿದ್ರು, ಭಕ್ತರು ಓದುತ್ತಿದ್ರು. ಅವರು ತಮ್ಮ ಸಾಧನೆಯನ್ನು ಹೇಗೆ ಮಾಡಿದ್ರು ಏನು, ಅಂತಃಕರಣಕ್ಕೆ ಉಪವಾಸವನ್ನಿಟ್ಟು ಸಾಧನೆಯನ್ನ ಮಾಡಿ ಲಿಂಗವನ್ನ ಅಂಗೈಯೊಳಗಿಟ್ಟುಕೊಂಡು ದೃಷ್ಟಿಯೋಗದಿಂದ ನಮ್ಮ ಗುರುಗಳು ಹೇಳಿದ್ರಲ್ಲ, ಆ ತರನಾಗಿ ದೃಷ್ಟಿಯೋಗ ಸಾಧನೆಯನ್ನ ಮಾಡ್ತಾ ಮಾಡ್ತಾ ಅಂತಃಕರಣವನ್ನು ಶುದ್ಧಿ ಮಾಡಿಕೊಂಡಿರುವಂತ ಈ ಎಲ್ಲ ಶರಣರಲ್ಲಿ ನಮ್ಮ ಗುರುಗಳಾಗಿರುವಂತಹ ಪರಮ ಪೂಜ್ಯರು ಕೂಡ ಈ ನಮ್ಮೆಲ್ಲರ ನಮ್ಮ ಊರನ್ನ ಪುಣ್ಯಮಯವಾಗಿ ಗ್ರಾಮವನ್ನ ಮಾಡಬೇಕೆನ್ನುವಂತ ಸಂಕಲ್ಪವನ್ನ ಇಟ್ಟುಕೊಂಡು ಈ ಏನು ಅನುಷ್ಠಾನವನ್ನ ಮಾಡಿದ್ರು. ಒಂದು ತಿಂಗಳ ಪರ್ಯಂತರವಾಗಿ ವರ್ಷದ ರೀತಿಯಾಗಿದೆ. ಈ ವರ್ಷ ಕೂಡ ಅನುಷ್ಠಾನವನ್ನ ಮಾಡಿದ್ರು ಅನ್ನೋ ಹಾಗೆ ನಾವು ನೀವೆಲ್ಲರೂ ಧನ್ಯರು ಅನ್ನುವಂತಹ ಮಾತನ್ನ ಹೇಳಿ, ಏನು ಸಮಯದ ಅಭಾವದ ಪೂಜ್ಯರ ಆಶೀರ್ವಚನ ಆದ ನಂತರ ಈ ಕಾರ್ಯಕ್ರಮ ಮಂಗಲೋತ್ಸವ ಆಗ್ತದೆ ಅನ್ನೋ ಹಾಗೆ ನಾವು ನೀವೆಲ್ಲರೂ ಇವತ್ತಿನ ದಿನ ಧನ್ಯರಾದ್ವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಹರಿ ಓಂ ತತ್ಸತ್.